ಬೇಸಿಗೆ ಮುನ್ನವೇ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇನ್ನು ಬೇಸಿಗೆ ಆರಂಭ ಆಗ್ಲಿಕ್ಕೆ ಟೈಮ್ ಇದೆ, ಇನ್ನು ಫೆಬ್ರವರಿ ತಿಂಗಳು ಆಗ್ಲೇ ಈ ಮಟ್ಟಿಗೆ ಕುಡಿಯುವ ನೀರಿಗೆ ಸಮಸ್ಯೆ ಆಗಿದೆ ಅಂತಂದ್ರೆ ಇನ್ನು ಮುಂಬರುವಂತ ತಿಂಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಬೇಸಿಗೆ ಮುನ್ನವೇ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಯಾದಗಿರಿಯ ಕರಣಗಿ ಗ್ರಾಮದಲ್ಲಿ ನೀರಿಗೆ ಬರ ಶುರುವಾಗಿದೆ. ಜಿಲ್ಲೆಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ. ಕರಣಗಿ ಗ್ರಾಮಸ್ಥರಿಂದ ಖಾಲಿ ಕೊಡ ಹಿಡಿದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಒಂದು ಹನಿ ನೀರಿಗಾಗಿಯೂ ಕೂಡ ಪರದಾಡ್ತಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಇದೇ ವಿಚಾರಕ್ಕೆ ರೊಚ್ಚಿಗೆದ್ದಿದ್ದಾರೆ. ಪಂಚಾಯಿತಿ ಅಧಿಕಾರಿಯ ವಿರುದ್ಧ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಂದಿಗೆಗಳನ್ನ ಹಿಡಿದು, ಖಾಲಿ ಕೊಡಗಳನ್ನ ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಬೇಸಿಗೆ ಮುನ್ನವೇ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿರುವಂತದ್ದು ಯಾದಗಿರಿಯ ಕರಣಗಿ ಗ್ರಾಮದಲ್ಲಿ ನೋಡ್ತಾ ಇದ್ದೀವಿ. ಮಹಿಳೆಯರು ಖಾಲಿ ಬಿಂದಿಗೆಗಳನ್ನ ಹಿಡ್ಕೊಂಡು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಕುಡಿಯುವ ನೀರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಬೇರೆ ಬೇರೆ ದೂರದ ಭಾಗಗಳಿಂದ, ದೂರದ ಗ್ರಾಮಗಳಿಂದ ನೀರು ತಂದು ಅದನ್ನ ಬಳಸ್ತಾ ಇದ್ದೀವಿ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನೀರಿನ ಟ್ಯಾಂಕ್ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಶಾಸಕರು ನೂತನ ಟ್ಯಾಂಕ್ ನಿರ್ಮಾಣ ಮಾಡುವಂತೆ ಶಾಸಕರಿಗೂ ಕೂಡ ಹೇಳಿದ್ರು. ಆದ್ರೂ ಕೂಡ ಏನು ಅಲ್ಲಿ ಯೂಸ್ ಆಗ್ಲಿಲ್ಲ. ಪಂಚಾಯತ್ ಅಧಿಕಾರಿಯ ದರ್ಪಕ್ಕೆ ಬೇಸತ್ತು ಮಹಿಳೆಯರು ಪ್ರತಿಭಟನೆಗೆ ಇಳಿದಿದ್ದಾರೆ. ಕುಡಿಯುವ ನೀರು ಕಲ್ಪಿಸಿಕೊಡಿ ಅಂತ ಹೇಳಿ ಹತ್ತಾರು ಬಾರಿ ಮನವಿ ಕೂಡ ಮಾಡಿದ್ರು.
ಕೂಲಿಗೆ ಹೋದ್ರ ನಾವು ಇಲ್ಲಿ ನೀರಿಗೆ ಹೋದ್ರ ನೀರು ಬಿಡೋದಿಲ್ಲ, ಹುಡುಗರು ಜಗಳಾಡಿ ಬರ್ತಾವ, ಬೈತಾರ ಮಂದಿ. ನಾವ್ ಅಲ್ಲಿ ಕೂಲಿಗೆ ಹೋಗಟ್ಟಿಗೆ ಅಂತ್ರ ಅಲ್ಲಿ ಅಂತ್ರ ಇದಾಗಿ ಬಿಡ್ತದ. ಹೋಗಟ್ಟೆ ನಿಮ್ಮದು ಬೀಚ್ ಹಾಕ್ಸಿಲ್ಲ ಹೋಗ್ರಿ ಹಿಂದಕ್ಕೆ ಅಂತ ಅಂದ್ಬಿಡ್ತಾರ. ಭಾಳ ತೊಂದ್ರೆ ಅದ. ಟಾಕಿ ಹಾಕ್ಸಿಲ್ಲ ಏನಿಲ್ಲ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಇದು ಮಾಡ್ಯಾರ. ನಮ್ ಭಾಳ ತೊಂದ್ರೆ ಅದ ನೋಡ್ರಿ ಸಣ್ಣ ರೂಮಿಗೆ, ಅದಕ್ಕ ಭಾಳ ತೊಂದ್ರೆ ಅದ.
ನೀರ್
ನಾವು ದವಾಖಾನಿಗೆ ಹೋಗ್ತೀವಿ, ನೀರ್ ಬರೋದಿಲ್ರಿ ಏನು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಪಾಟೀಲ್. ಬಸವರಾಜ್, ನೋಡ್ತಾ ಇದೀವಿ, ಒಂದು ಕಡೆ ಗ್ರಾಮಗಳಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಪಟ್ಟಿ ಮಾಡಿ PDOಗೆ ಸಲ್ಲಿಸಬೇಕಾಗತ್ತೆ. ಒಂದು ಸಭೆಗಳು ಮಾಡ್ತಾರೆ. ಆ ಸಭೆಗಳ ಸಂದರ್ಭದಲ್ಲಿ ಇರೋ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಅದನ್ನ ಇವರು ನಿವಾರಣೆ ಮಾಡ್ಬೇಕಾಗತ್ತೆ ಅಂತ ಒಂದು ರೂಲ್ಸ್ ಇರುವಂತದ್ದು. ಆದ್ರೆ ಇಲ್ಲಿ PDO ತುಂಬಾ ಬೇಜವಾಬ್ದಾರಿ ತೋರಿಸಿದ್ದಾರೆ. ಈ ಹಿಂದೆ ಕೂಡ ಮಹಿಳೆಯರು ಹೇಳ್ಕೊಂಡ್ರು ಕೂಡ ಏನು ಬದಲಾವಣೆ ಮಾಡಿಲ್ಲ ಅಂತ ಹೇಳಿ ಈ ರೀತಿಯಾದಂತಹ ಆಕ್ರೋಶ ಇದೀಗ ಮಾಡ್ತಾ ಇರುವಂತದ್ದು. ಹಾಗಾಗಿ ಏನಕ್ಕೆ ಇಷ್ಟೊಂದು ಕೇರ್ಲೆಸ್ ಯಾಕೆ ಇವರೆಲ್ಲ ನಡ್ಕೊಳ್ತಾ ಇರೋದು ಅಂತ?
ರೋಶಿನಿ, ಏನು ಯಾದಗಿರಿ ಜಿಲ್ಲೆಗೆ ಏನು ಬೇಸಿಗೆ ಮುನ್ನವೇ ಕುಡಿಯ ನೀರಿನ ಪರದಾಟ ಕೂಡ ಆರಂಭಗೊಂಡಿದೆ. ಅಂದ್ರೆ ಏನು ಗಿರಿ ಜಿಲ್ಲೆಯ ಜನರಿಗೆ ಕುಡಿಯ ನೀರಿಗಾಗಿ ಹಾಹಾಕಾರ ಕೂಡ ಎದುರಾಗ್ತಾ ಇದೆ. ಅಂದ್ರೆ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಒಂದು ಕೀರಣಗಿ ಗ್ರಾಮದಲ್ಲಿ ನೀರಿನ ಬರ ಕೂಡ ಎದುರಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾದಗಿರಿ ಜಿಲ್ಲೆಯ ಏನು ಈ ಜಿಲ್ಲೆಯಾದ್ಯಂತ ನೀರಿಗಾಗಿ ಹಾಹಾಕಾರ ಕೂಡ ಎದುರಾಗ್ತಾ ಇದೆ. ಹಾಗಾಗಿ ಹನಿ ನೀರಿಗಾಗಿ ಕೂಡ ಜನರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಅದೇ ಟ್ಯಾಂಕರ್ ಕೂಡ ಸಂಪೂರ್ಣ ಶಿಥಿಲವಶಗೊಂಡಿದೆ. ಹಾಗಾಗಿ ಶಾಸಕರಿಗೆ ನೂತನ ಟ್ಯಾಂಕ್ ಕಟ್ಟಿಸಿಕೊಡ್ಬೇಕೆಂದು ಗ್ರಾಮಸ್ಥರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿರುವಂತ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವರ ದರ್ಪಕ್ಕೆ ಬೇಸತ್ತು ಗ್ರಾಮಸ್ಥರು ಕೂಡ ಮಹಿಳೆಯರು ಕೂಡ ಹಿಡಿದುಕೊಂಡು ಆ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ರೋಶಿನಿ.
ಬಸವನಗೌಡ, ಇಲ್ಲಿ ಮೂಲ ಕಾರಣ ಏನು ಅಂತ ಅಂದ್ರೆ ಈ ಭಾಗದಲ್ಲಿ ನೀರಿಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ, ಅದು ಕೂಡ ಇನ್ನು ಬೇಸಿಗೆ ಬರೋ ಮುನ್ನವೇ ಅಂತಂದ್ರೆ ಇದಕ್ಕೆ ಕಾರಣ ಏನು ಅಂತ?
ರೋಶಿನಿ, ಕಾಳಜ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕಷ್ಟು ಕೆಕೆಡಿಬಿ ಅನುದಾನದಲ್ಲಿ ನೀರಿಗಾಗಿ ವಿಶೇಷ ಅನುದಾನ ಕೂಡ ಇಟ್ಟಿದ್ದಾರೆ. ಆದ್ರೂ ಕೂಡ ನಿಷ್ಕಾಳಜಿ ವಹಿಸಿರುವಂತಹ ಅಧಿಕಾರಿಗಳು ಪಿಡಿಎ ಬೇಜವಾಬ್ದಾರಿಗೆ ನೇರ ಹೊಣೆ ಅಂತ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು Roshini.
Yes, thank you Basavanagouda ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ ಇಲ್ಲಿ PDO ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳಿ ಮತ್ತೊಮ್ಮೆ ಗೊತ್ತಾಗ್ತಾ ಇದೆ.
8-9 ತಿಂಗಳಿಂದ ಆಯ್ತು ಸರ್, ನೀರೇ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಟಾಕಿ ಕ್ಲೀನ್ ಇಲ್ಲ, ಫುಲ್ಲು ಗಲೀಜು. ಕುಡಿದು ಕುಡಿದು ದಣು ಬಂದ್ ಹಾಸ್ಪಿಟ್ಲಿಗೆ ಹೋಗಿ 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 ಸಾಕಾಗ್ಯದ. ಕೆಲ್ಸಕ್ಕೆ ಹೋಗಕ್ಕೂ ಕೆಲಸ ಇಲ್ಲಿಂದ GPS ಕೊಟ್ಟು ಅಲ್ಲಿ ಬರಲ್ಲ, ಯಾವ್ದಕ್ಕೇನು ಯೂಸೇ ಇಲ್ಲ. ಫಸ್ಟ್ ನೀವು ಬಂದ್ ಗೇಸಿಂದ ಇಲ್ಲಿ ಅದನ್ನೇನದ ವ್ಯವಸ್ಥೆ ನಮ್ಗೆ ಮಾಡಿಕೊಟ್ಬಿಟ್ಟು. 8-9 ತಿಂಗಳಿಂದ ಆಯ್ತು ಸರ್, ನೀರೇ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಟಾಕಿ ಕ್ಲೀನ್ ಇಲ್ಲ, ಫುಲ್ಲು ಗಲೀಜು. ಕುಡಿದು ಕುಡಿದು ದಣು ಬಂದ್ ಹಾಸ್ಪಿಟ್ಲಿಗೆ ಹೋಗಿ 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 ಸಾಕಾಗ್ಯದ. ಕೆಲ್ಸಕ್ಕೆ ಹೋಗಕ್ಕೂ ಕೆಲಸ ಇಲ್ಲಿಂದ GPS ಕೊಟ್ಟು ಅಲ್ಲಿ ಬರಲ್ಲ, ಯಾವ್ದಕ್ಕೇನು ಯೂಸೇ ಇಲ್ಲ. ಫಸ್ಟ್ ನೀವು ಬಂದ್ ಗೇಸಿಂದ ಇಲ್ಲಿ ಅದನ್ನೇನದ.
ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು?